ಆಸ್ತಿಗಾಗಿ ಅಪ್ಪ ಮಗನ ನಡುವೆ ಜಟಾಪಟಿ ನಡೆಯೋದನ್ನ ನೋಡಿದ್ದೀವಿ. ಆದ್ರೀಗ ತಂದೆ ಮಗಳ ನಡುವೆ ಬೀದಿ ರಂಪಾಟ ನಡೆದಿದೆ. ತಂದೆಯ ಕೋಪಕ್ಕೆ ತುತ್ತಾದ ಮಗಳು ಬೀದಿಗೆ ಬಿದ್ದಿದ್ದಾಳೆ. ಅಷ್ಟಕ್ಕೂ ಆಗಿರೋದೇನು ನೋಡೋಣ ಬನ್ನಿ.
ಆ ಅಪ್ಪನ್ಗೂ ಹೇಳ್ತಾ ಇದ್ದೀನಿ ಸರ್, ನಿಜವಾಗ್ಲೂ. ಆಯ್ತು ಸರ್, ನೀವು
ಅನ್ಯಾಯ ಆಗ್ತಿದೆ ಸಾರ್, ಅನ್ಯಾಯ ಆಗ್ತಿದೆ, ನಾನೀಗ ಎಲ್ಲಿಗೆ ಹೋಗ್ಲಿ ಅಂತ ಮಹಿಳೆ ಕಣ್ಣೀರು ಹಾಕ್ತಿದ್ದಾಳೆ. ಆದರೆ ಕಲ್ಲಿನಂತೆ ಅಪ್ಪ ನಿಂತಿದ್ದಾನೆ. ಅಧಿಕಾರಿಗಳು ಕೂಡ ಮನೆಯನ್ನ ನೀವು ತೊರೆಯಲೇಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಅಪ್ಪ ಮಗಳ ಜಟಾಪಟಿಗೆ ಜನರೆಲ್ಲ ಮೂಕ ಸಾಕ್ಷಿಗಳಂತಾಗಿದ್ದಾರೆ.
ಆ ಅಪ್ಪನ್ಗೂ ಹೇಳ್ತಾ ಇದ್ದೀನಿ.
ಸರಿಯಾಗಿ ನೋಡಿಕೊಳ್ಳದ ಮಗಳ ವಿರುದ್ಧ ತಂದೆ ದೂರು. ಮಗಳನ್ನ ಮನೆಯಿಂದ ಹೊರಹಾಕಿದ ತಹಸೀಲ್ದಾರ್. Chikkaballapur ನಗರದ ಶಾಂತಿನಗರದಲ್ಲಿ ಅಪ್ಪ ಮಗಳ ನಡುವೆ ಮನೆಗಾಗಿ ನಡೆದ ಜಟಾಪಟಿ ಇದು. 72 ವರ್ಷ ವಯಸ್ಸಿನ ಇವರ ಹೆಸರು ವೆಂಕಟರೋಣಪ್ಪ. ಇವರ ಮೂವರ ಮಕ್ಕಳ ಪೈಕಿ ಸುಬ್ಬಲಕ್ಷ್ಮಿ ಅಂಗನವಾಡಿ ಶಿಕ್ಷಕಿಯಾಗಿದ್ದು, ತಂದೆಗೆ ಸೇರಿದ ಮನೆಯಲ್ಲೇ ಪತಿ ಮಕ್ಕಳ ಜೊತೆ ಜೀವನ ಸಾಗಿಸ್ತಿದ್ರು. ಆದರೆ ತಂದೆಗೆ ಸರಿಯಾಗಿ ಊಟ ಹಾಕದೆ, ಸರಿಯಾಗಿ ನೋಡಿಕೊಳ್ಳದೆ ಜಗಳ ಆಡುತ್ತಾ ಪುತ್ರಿ ಹಿಂಸೆ ಕೊಡ್ತಿದ್ಲಂತೆ.
ತಿಂಡಿ ನೀರು ಆಹಾರ ತೊಂದರೆ ಕೊಟ್ಟರು. ಸ್ಥಾನ ಇಲ್ಲ, ತಿಂಡಿ ಇಲ್ಲ, ಬಟ್ಟೆ ಒಗೆಯೋದಿಲ್ಲ, ಸಾಂಬಾರಿಗೆ ನೀರು ಬೇಸ್ ಮಾಡ್ಬೋದು. ಹೆಂಗೆ ತಿನ್ನೋದು ನಾವು? ತಿಂಡಿ ನೀರು ಕೊಡಲಿಲ್ಲ, ಇನ್ನು ಆಚೆ ಹೋಗಲಿ ಏನು ಮಾಡಲಿ ನಾವು? ಆಚೆ ಹೋಗಿ ಜೀವನ ಮಾಡ್ಬೋದು. ಹಿಂಗೆ ಇಟ್ಕೊಂಡೋದು, ಗೋಡೆ ಇಟ್ಕೊಂಡು ಮೇಲೆ ಎದ್ದೇಳೋದು.
ಮಗಳ ವರ್ತನೆಯಿಂದ ಬೇಸತ್ತಿದ್ದ ವೆಂಕಟರೋಣಪ್ಪ ಹಿರಿಯ ನಾಗರಿಕರ ಪೋಷಣೆ ಮತ್ತು ಶ್ರೇಯೋಭಿವೃದ್ಧಿ ಹಾಗೂ ಸಂರಕ್ಷಣಾ ಕಾಯ್ದೆ 2007ರಡಿ Chikkaballapur ಉಪ ವಿಭಾಗಾಧಿಕಾರಿಗಳಿಗೆ ಅರ್ಜಿ ಸಲ್ಲಿಸಿದರು. ಇದರಿಂದ ಎಸಿ ನ್ಯಾಯಾಲಯ ಮನೆಯನ್ನ ವೆಂಕಟರೋಣಪ್ಪಗೆ ಬಿಟ್ಟು ಕೊಡುವಂತೆ ಹಾಗೂ ಪ್ರತಿ ತಿಂಗಳು 5,000 ಹಣ ನೀಡುವಂತೆ ಆದೇಶಿಸಿತ್ತು. ಆದೇಶ ಅನುಷ್ಠಾನಕ್ಕಾಗಿ ತಹಸೀಲ್ದಾರ್ ಹಾಗೂ ಪೊಲೀಸರು ಸ್ಥಳಕ್ಕೆ ಬಂದಿದ್ರು. ಆದರೆ ಮನೆ ತೊರೆಯಲು ಪುತ್ರಿ ಆಕ್ಷೇಪ ವ್ಯಕ್ತಪಡಿಸಿದ್ಲು. ತಂದೆ ಹೇಳ್ತಿರೋದೆಲ್ಲ ಸುಳ್ಳು ಅಂತ ಕಿಡಿಕಾರಿದ್ಲು.
ನಾನು ಮೋಸ ಮಾಡಿಲ್ಲ ಸರ್ ನಮ್ಮ ಅಪ್ಪನ್ಗೆ, ನಾನು ನಿಜವಾಗ್ಲೂ ಹೇಳ್ತೀನಿ. ಒಂದ್ ಹೆಣ್ಮಗಳಾಗಿ ನಾವ್ ಹಂಗ್ ಮಾಡಲ್ಲ ಸರ್. ಊಟ ಕೊಟ್ರೆ ಬೇಡ ಅಂತಾನೆ, ಬಿಸಾಕ್ತಾನೆ. ನಿನ್ ಊಟ ನನ್ಗೆ ಬೇಡ, ನೀನ್ ಫಸ್ಟ್ ಮನೆ ಖಾಲಿ ಮಾಡು. ಆವಾಗ ಕಟ್ಟೋಗ್ ಚೆನ್ನಾಗಿದ್ನ ಸರ್ ನಾನು? ಆವಾಗ ಈ ಮಾತು ಅಂದಿದ್ರೆ ನಾನು ಏನಕ್ಕೆ ಸರ್ ಕಟ್ತಾ ಇದ್ದೆ ಹೇಳಿ ಸರ್? ಸುಳ್ಳು ಹೇಳ್ಬೇಡಪ್ಪ ನೀನು, ನಿಜವಾಗ ಸರ್ ನೋಡು, ದೊಡ್ಡವನು ನಾಲ್ಕು ಜನಕ್ಕೆ ಅರ್ಥ ಆಗೋ ತರ ಹೇಳ್ಬೇಕು ನೀನು, ಗೊತ್ತಾಯ್ತಾ?
ಕಣ್ಣೀರಾಕಿ ಎಷ್ಟೇ ಸಮಜಾಯಿಷಿ ಕೊಟ್ರು ಅಧಿಕಾರಿಗಳು ಕರಗಲೇ ಇಲ್ಲ. ಸುಬ್ಬಲಕ್ಷ್ಮಿ ಆಕೆ ಮಕ್ಕಳು ಮತ್ತು ಪತಿಯನ್ನ ಮನೆಯಿಂದ ಹೊರ ಹಾಕಿದ್ರು. ವೆಂಕಟರೋಣಪ್ಪಗೆ ಮನೆ ಕೊಡಿಸಿದ್ರು.
ಈಗ ಅವ್ರಿಗೆ ಇನ್ಫಾರ್ಮೇಷನ್ ಇಲ್ಲ ಮತ್ತು ಈಗ ಖಾಲಿ ಮಾಡೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು, ಅಂದರೆ ಈಗ ದಿಢೀರಂತ ಬಂದು ಈಗಲೇ ಖಾಲಿ ಮಾಡಿ ಅಂತ ಹೇಳೋದಕ್ಕಿಂತ ನಾಳೆ ಬೆಳಗ್ಗೆವರೆಗೂ ಅವಕಾಶ ಕೊಟ್ಟಿದ್ದೀವಿ. ನಾಳೆ ಬೆಳಗ್ಗೆ ಅವರು ಖಾಲಿ ಮಾಡಲಿಲ್ಲ ಅಂದರೆ ನಮ್ಮ ಸಿಬ್ಬಂದಿನೇ ಅದನ್ನು ಅವ್ರನ್ನ ಮನೆ ಖಾಲಿ ಮಾಡಿಸ್ಬಿಟ್ಟು ಅವ್ರಿಗೆ ಮನೆ ಒಳಗಡೆ ನಾವು ಸೇರಿಸ್ತೀವಿ.
ತಂದೆ ಹಾಗೂ ಮಗಳು ಒಬ್ಬರ ಮೇಲೊಬ್ಬರು ಆರೋಪ ಪ್ರತ್ಯಾರೋಪ ಮಾಡ್ತಿದ್ದಾರೆ. ಆದರೆ ಅಧಿಕಾರಿಗಳು ಆದೇಶ ಪಾಲಿಸಿ ಸುಮ್ಮನಾಗಿದ್ದಾರೆ. ತಂದೆ ಮಗಳ ಜಟಾಪಟಿ ಬೀದಿ ರಂಪಾಟ ಆಗಿದ್ದು ಮಾತ್ರ ವಿಪರ್ಯಾಸ. ಭೀಮಪ್ಪ ಪಾಟೀಲ್, TV9, Chikkaballapur.